ಕಾರು ಖರೀದಿ ಮಾಡಬೇಕೆನ್ನುವುದು ಎಲ್ಲರ ಕನಸು. ಕಾರ್ ಅಂದ್ರೇನೆ ಒಂದು ಸ್ಟೇಟಸ್. ನಮ್ಮ ಭಾರತದಲ್ಲಿ ಶೇಕಡ ಐವತ್ತರಷ್ಟು ಜನ ಮಧ್ಯಮ ವರ್ಗದವರಿದ್ದಾರೆ. ಜೀವನದಲ್ಲಿ ಹೆಂಡತಿ ಮಕ್ಕಳಿಗಾಗಿ ಒಂದು ಚಿಕ್ಕ ಕಾರನ್ನ ಹೊಂದಬೇಕು ಅನ್ನೋದು ಸಾಕಷ್ಟು ಜನರ ಕನಸಾಗಿದೆ. ನಾವು ನೀವು ನಮ್ಮ ಭಾರತದಲ್ಲಿ ಸಾಕಷ್ಟು ಜನ ಕಾರ್ ಅಂದ್ರೇನೆ ಒಂದು ನಮ್ಮ ಶ್ರೀಮಂತಿಕೆಯನ್ನ ಅಳೆಯುವ ಸಾಧನ ಅಂತಾನೆ ಹೇಳುವವರು ಸಾಕಷ್ಟು ಜನ ಇದ್ದಾರೆ. ನಮ್ಮ ನಿಮ್ಮೆಲ್ಲರ ಕೈಗೆಟುಕುವ ಅತಿ ಕಡಿಮೆ ಬೆಲೆ ಅಂದ್ರೆ ನಾಲ್ಕು ಲಕ್ಷ ರೂಪಾಯಿಗಳಿಂದಲೇ ಆರಂಭವಾಗುವ ಮಧ್ಯಮ ವರ್ಗದವರಿಗೆ ಕೈಗೆಟುಕುವ ಬೆಲೆಯಲ್ಲಿ ದೊರೆಯುವ ಹೊಸ ಕಾರು ಯಾವ್ಯಾವು ಅನ್ನೋದನ್ನ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ನೋಡೋಣ. ನೀವು ಕೂಡ ಒಂದು ಅತಿ ಕಡಿಮೆ ಬೆಲೆಯಲ್ಲಿ ಉತ್ತಮವಾದಂತಹ ಕಾರನ್ನ ಪಡೆದುಕೊಳ್ಳೋಕೆ ಬಯಸ್ತಾ ಇದ್ರೆ ಈ ವಿಡಿಯೋವನ್ನ ಈಗಲೇ ಲೈಕ್ ಮಾಡಿ. ನೀವು ಕೂಡ ಮಧ್ಯಮ ವರ್ಗದ ಕುಟುಂಬದವರಾಗಿದ್ರೆ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಬನ್ನಿ, ಮಾರುತಿ ಸುಜುಕಿ ಆಲ್ಟೋ ಕೆ ಟೆನ್ ಇದ್ರ ಬಗ್ಗೆ ತಿಳಿಯೋಣ. ಇದು ಜನಪ್ರಿಯ ಹ್ಯಾಚ್ ಬ್ಯಾಕ್ ಆಗಿದ್ದು, ರು ಮೂರು ಪಾಯಿಂಟ್ ಒಂಬತ್ತು ಒಂಬತ್ತು ಲಕ್ಷದಿಂದ ರು ಐದು ಪಾಯಿಂಟ್ ಒಂಬತ್ತು ಆರು ಲಕ್ಷ ಎಕ್ಸ್ ಶೋರೂಮ್ ಬೆಲೆಯನ್ನ ಹೊಂದಿದೆ. ಒಂದು ಲೀಟರ್ ಪೆಟ್ರೋಲ್ ಹಾಗೂ ಸಿಎನ್ಜಿ ಇಂಜಿನ್ ಆಯ್ಕೆಯನ್ನ ಪಡೆದಿದ್ದು, ರೂಪಾಂತರಗಳಿಗೆ ಅನುಗುಣವಾಗಿ five speed manual, five speed automatic gear box ಅನ್ನ ಒಳಗೊಂಡಿದೆ. ಇಪ್ಪತ್ನಾಲ್ಕು ಪಾಯಿಂಟ್ ಮೂರು ಒಂಬತ್ತರಿಂದ ಮೂವತ್ಮೂರು ಪಾಯಿಂಟ್ ಎಂಟು ಐದು ಕೆಎಂಪಿಎಲ್ ವರೆಗೆ ಮೈಲೇಜ್ ಅನ್ನ ನೀಡುತ್ತೆ. ಈ ಆಲ್ಟೋ ಕೆ ಟೆನ್ ಕಾರಿನಲ್ಲಿ ನಾಲ್ಕರಿಂದ ಐದು ಮಂದಿ ಸಂಚರಿಸಬಹುದು. ಏಳು ಇಂಚಿನ touch screen infotainment system, semi digital instrument cluster ಹಾಗೇನೆ Apple CarPlay, Android Auto, keyless entry ಇರುತ್ತೆ. ಇದೆಲ್ಲ ಸೇರಿದಂತೆ ವಿವಿಧ ವೈಶಿಷ್ಟ್ಯತೆಗಳನ್ನ ಕೂಡ ಹೊಂದಿದೆ. ಪ್ರಯಾಣಿಕರಿಗೆ ಗರಿಷ್ಠ ರಕ್ಷಣೆ ಮಾಡಲು ಡ್ಯುಯಲ್ ಫ್ರಂಟ್ ಏರ್ ಬ್ಯಾಗ್ ಮತ್ತೆ ಮತ್ತು ರಿವರ್ಸಿಂಗ್ ಕ್ಯಾಮೆರಾಗಳನ್ನ ಹೊಂದಿದೆ. ಇನ್ನು ರೆನಾಲ್ಟ್ ಕ್ವಿಡ್ ಈ ಕಾರು ರೂಪಾಯಿ ನಾಲ್ಕು ಪಾಯಿಂಟ್ ಏಳು ಸೊನ್ನೆ ಲಕ್ಷದಿಂದ ರೂಪಾಯಿ ಆರು ಪಾಯಿಂಟ್ ನಾಲ್ಕು ಐದು ಲಕ್ಷ ಎಕ್ಸ್ ಶೋರೂಮ್ ದರದಲ್ಲಿ ಖರೀದಿಗೆ ಸಿಗುತ್ತೆ. ಒಂದು ಲೀಟರ್ ಪೆಟ್ರೋಲ್ ಹಾಗೇನೆ ಎಂಜಿನ್ ಅನ್ನ ಒಳಗೊಂಡಿದ್ದು, ಐದು ಸ್ಪೀಡ್ ಮ್ಯಾನ್ಯುಯಲ್, ಐದು ಸ್ಪೀಡ್ ಆಟೋಮೆಟಿಕ್ ಗೇರ್ ಬಾಕ್ಸ್ ಅನ್ನು ಹೊಂದಿದೆ. ಇಪ್ಪತ್ತೊಂದು ಪಾಯಿಂಟ್ ನಾಲ್ಕು ಆರರಿಂದ ಇಪ್ಪತ್ತೆರಡು ಪಾಯಿಂಟ್ ಮೂರು ಕೆಎಂಪಿಎಲ್ ವರೆಗೆ ಮೈಲೇಜ್ ಅನ್ನ ಕೊಡುತ್ತೆ. ಇದರಲ್ಲಿ ಐದು ಮಂದಿ ಆರಾಮದಾಯಕವಾಗಿ ಪ್ರಯಾಣಿಸಬಹುದು. ನೂತನ ರೆನಾಲ್ಟ್ ಕ್ವಿಡ್ ಕಾರು ಎಂಟು ಇಂಚಿನ touch screen infotainment system, Android Auto, Apple CarPlay, keyless entry, manual A C ಒಳಗೊಂಡಂತೆ ಹಲವು ವೈಶಿಷ್ಟ್ಯತೆಗಳನ್ನು ಒಳಗೊಂಡಿದೆ. ಪ್ರಯಾಣಿಕರಿಗೆ ಗರಿಷ್ಠ ರಕ್ಷಣೆ ಒದಗಿಸೋಕೆ dual front air bag, ಇಬಿಡಿ ಅಂದ್ರೆ ಎಲೆಕ್ಟ್ರಾನಿಕ್ ಬ್ರೇಕ್ ಫೋರ್ಸ್ ಡಿಸ್ಟ್ರಿಬ್ಯೂಷನ್ ಮತ್ತು ಎಬಿಎಸ್ ಆಂಟಿಲಾಕ್ ಬ್ರೇಕಿಂಗ್ ಸಿಸ್ಟಮ್ ಅನ್ನ ಹೊಂದಿದೆ. ಇನ್ನು ಟಾಟಾ ಟಿಯಾಗೋ, ಇದು ಸಹ ಪ್ರಮುಖ ಹ್ಯಾಚ್ ಬ್ಯಾಕ್ ಆಗಿದೆ. ರೂಪಾಯಿ ಐದು ಪಾಯಿಂಟ್ ಆರು ಐದು ಲಕ್ಷದಿಂದ ರೂಪಾಯಿ ಎಂಟು ಪಾಯಿಂಟ್ ಒಂಬತ್ತು ಸೊನ್ನೆ ಲಕ್ಷ ಎಕ್ಸ್ ಶೋರೂಮ್ ಬೆಲೆಯನ್ನ ಹೊಂದಿದೆ. ಒಂದು ಪಾಯಿಂಟ್ ಎರಡು ಲೀಟರ್ ಪೆಟ್ರೋಲ್ ಹಾಗೂ ಸಿಎನ್ಜಿ ಇಂಜಿನ್ ಪಡೆದಿದ್ದು, ಫೈವ್ ಸ್ಪೀಡ್ ಮ್ಯಾನ್ಯುಯಲ್ ಹಾಗೂ five speed automatic gear box ಅನ್ನ ಆಯ್ಕೆಯನ್ನ ಒಳಗೊಂಡಿದೆ. ಇಪ್ಪತ್ತು ಪಾಯಿಂಟ್ ಸೊನ್ನೆ ಒಂದರಿಂದ ಇಪ್ಪತ್ತೆಂಟು ಪಾಯಿಂಟ್ ಸೊನ್ನೆ ಆರು ಕೆಎಂಪಿಎಲ್ ವರೆಗೆ ಮೈಲೇಜ್ ನೀಡುತ್ತೆ. ಈ ಟಿಯಾಗೋ ಕಾರಿನಲ್ಲಿ ಐದು ಮಂದಿ ಓಡಾಟ ನಡೆಸಬಹುದು. Midnight flame, Daytona grey, oval white, Arizona blue, tornado blue ಸೇರಿದಂತೆ ವಿವಿಧ ಬಣ್ಣಗಳ ಆಯ್ಕೆಯನ್ನು ಹೊಂದಿದೆ. ಏಳು ಇಂಚಿನ touch screen infotainment system, Android Auto, Apple CarPlay, digital driver display, ಎಂಟು ಸ್ಪೀಕರ್ ಸೌಂಡ್ ಸಿಸ್ಟಮ್ ಒಳಗೊಂಡಂತೆ ಹತ್ತಾರು ವೈಶಿಷ್ಟ್ಯತೆಗಳನ್ನು ಪಡ್ಕೊಂಡಿದೆ. ಹ್ಯುಂಡೈ I ten Nios ಈ ಕಾರು ರೂಪಾಯಿ ಐದು ಪಾಯಿಂಟ್ ಒಂಬತ್ತು ಎರಡು ಲಕ್ಷದಿಂದ ರೂಪಾಯಿ ಎಂಟು ಪಾಯಿಂಟ್ ಐದು ಆರು ಲಕ್ಷ ಎಕ್ಸ್ ಶೋರೂಮ್ ದರದಲ್ಲಿ ದೊರೆಯುತ್ತಾ ಇದೆ. ಒಂದು ಪಾಯಿಂಟ್ ಎರಡು ಲೀಟರ್ ಪೆಟ್ರೋಲ್ ಸಿಎನ್ಜಿ ಇಂಜಿನ್ ಒಳಗೊಂಡಿದ್ದು, five speed manual, five speed automatic gear box ಅನ್ನು ಹೊಂದಿದೆ. ಹದಿನಾರರಿಂದ ಇಪ್ಪತ್ತೇಳು ಕೆಎಂಪಿಎಲ್ ವರೆಗೆ ಮೈಲೇಜ್ ಅನ್ನು ಕೊಡುತ್ತೆ. ಹೊಸ ಹೊಸ Hyundai Grand i ten Nios ಎಂಟು ಇಂಚಿನ touch screen infotainment, wireless phone charger, push button engine start stop ಸೇರಿದಂತೆ ವಿವಿಧ ವೈಶಿಷ್ಟ್ಯತೆಗಳನ್ನು ಒಳಗೊಂಡಿದೆ. ಸುರಕ್ಷತೆಯ ದೃಷ್ಟಿಯಿಂದ ಆರು ಏರ್ ಬ್ಯಾಗ್, ಟಿಎಂಪಿಎಸ್ ಅಂದ್ರೆ tyre pressure monitoring system, hill assist control ಅನ್ನ ಹೊಂದಿದೆ.